ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, K R Circle, Mysuru. The railway cooperative bank ನಿಯಮಿತದ ಚುನಾವಣೆಯನ್ನು ಕಾನೂನಿನ ಪ್ರಕಾರವೇ ಅದರ ದಿನಾಂಕವನ್ನು ನಿಗದಿಪಡಿಸಬೇಕೆಂದು ಸಂಘದ ಸದಸ್ಯ ಟಿ ಗೋಪಾಲ್ ಒತ್ತಾಯಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಆಡಳಿತ ಮಂಡಳಿಯ ಅಧಿಕಾರಾವಧಿಯು ಫೆಬ್ರವರಿ ಇಪ್ಪತ್ತೈದಕ್ಕೆ ಮುಗಿದಿದ್ದು, ಮುಂದಿನ ಆಡಳಿತ ಮಂಡಳಿಯ ಸದಸ್ಯರ ಆಯ್ಕೆಯ ಚುನಾವಣೆಗೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತರ ಚುನಾವಣೆ ನಡೆಯಬೇಕಿದ್ದು, ಸಹಕಾರ ಸಂಘದಿಂದ ಇದುವರೆಗೂ ಕೂಡ ಚುನಾವಣೆಯ ನಿಗದಿತ ದಿನಾಂಕವನ್ನು ಘೋಷಣೆ ಮಾಡಿರುವುದಿಲ್ಲ. ಹೀಗಿರುವಾಗ ಹಾಲಿ ಇರುವ ಆಡಳಿತ ಮಂಡಳಿ ಸದಸ್ಯರುಗಳು ಹಾಗೂ ಕೆಲವು ಸಂಘದ ಸದಸ್ಯರುಗಳು ಈಗಾಗಲೇ ಕಾನೂನು ಬಾಹಿರವಾಗಿ ಚುನಾವಣೆಯ ದಿನಾಂಕವನ್ನು ಘೋಷಣೆ ಮಾಡಿಕೊಂಡಿದ್ದು, ಫೆಬ್ರವರಿ ಹದಿನಾರರಂದು ಸಾರ್ವಜನಿಕ ಸ್ಥಳಗಳಲ್ಲಿ ಬ್ಯಾನರ್ಗಳನ್ನು ಅಳವಡಿಸಿ ಈಗಾಗಲೇ ಪ್ರಚಾರ ಮಾಡುತ್ತಿರುವ ಎಲ್ಲ ವಿಚಾರಗಳು ತಮಗೆ ತಿಳಿದಿದ್ದರೂ ಸಹ ಸದರಿ ಅವರ ವಿರುದ್ಧ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳದೆ ಅವರುಗಳ ಜೊತೆ ಪರೋಕ್ಷವಾಗಿ ಶಾಮೀಲಾಗಿ ಇದುವರೆಗೂ ಕೂಡ ಯಾವುದೇ ಚುನಾವಣೆಯ ದಿನಾಂಕವನ್ನು ಪ್ರಕಟಿಸದೆ ಕಾನೂನು ಸಹ ಕಾನೂನಿಗೆ ವಿರುದ್ಧವಾಗಿ ಅಧಿಕಾರವನ್ನು ನಡೆಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿರುತ್ತದೆ. ಸಹಕಾರ ಸಂಘದಿಂದ ಸದಸ್ಯರುಗಳು ಆಡಳಿತ ಮಂಡಳಿ ಚುನಾವಣೆ ದಿನಾಂಕವನ್ನು ನಿಗದಿಪಡಿಸಿಕೊಂಡು ಪ್ರಚಾರ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಆಡಳಿತ ಮಂಡಳಿಗೆ ಕಾನೂನಿನ ಪ್ರಕಾರ ಚುನಾವಣೆ ದಿನಾಂಕವನ್ನು ನಿಗದಿಪಡಿಸಿ, ಇಲ್ಲವಾದಲ್ಲಿ ಕಾನೂನು ಹೋರಾಟ ಮಾಡುವುದಾಗಿ ಸಂಘದ ಸದಸ್ಯ ಟಿ ಗೋಪಾಲ್ ಮನವಿ ಮಾಡಿದರು.
ಆಗಲೇ ಪ್ರಚಾರ ಸ್ಟಾರ್ಟ್ ಮಾಡಿದೆ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಇದ್ರ ಬಗ್ಗೆ ನಾನು ಚುನಾವಣಾ ಪ್ರಾಧಿಕಾರಕ್ಕೆ ಮತ್ತು ಸಂಬಂಧಿಸಿದ ರಿಟರ್ನಿಂಗ್ ಆಫೀಸರ್ಗಳಿಗೆಲ್ಲ ನಾನು ದೂರರ್ಜಿನ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಯಾವುದೇ ರೀತಿಯಾದ ಇನ್ನೂ ನಿರ್ಧಾರ ತಗೊಂಡಿಲ್ಲ ಅವರು. ಆದರೂ ಅದೆಷ್ಟೆಲ್ಲ ಹೇಳಿದ್ರು. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೂ ಸಹ ನಾನು ಪತ್ರವನ್ನು ಕೊಟ್ಟಿದ್ದೀನಿ, ಈ ಥರ ಇದೆ ಅಂದ್ಬಿಟ್ಟು. ಅವರು ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ. ಮುಂದುವರೆದು ಏನಾಗಿದೆ ಅಂತಂದರೆ, ನಾನು ಟಿ ಗೋಪಾಲ್ ಅನ್ನೋದು ಬ್ಯಾಂಕಿನ ಸದಸ್ಯ, ಕಳೆದ ಹದಿನೈದು ವರ್ಷದಿಂದ ನಾನು ಅಲ್ಲಿದ್ದೀನಿ. ಪ್ರತಿ ಜನರಲ್ ಬಾಡಿ ಮೀಟಿಂಗಲ್ಲೂ ಸಹ ನಾನು ಚರ್ಚೆ, ಕೆಲವು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ, ಅದೆಲ್ಲನೂ ಮಾಡಿದ್ದೀನಿ. ಮತ್ತು ಹಾಜರಾತಿ ಪುಸ್ತಕಕ್ಕೆ ನಾನು ಸಹಿ ಮಾಡಿದ್ದೀನಿ. ಆದರೂ ಈ ಸಲ ಮತದಾರ ಪಟ್ಟೀಲಿ, ಕರಡು ಮತದಾನ ಪಟ್ಟೀಲಿ ನನ್ನ ಹೆಸರೇ ಕೈ ಬಿಡಲಾಗಿದೆ. ಅದು ಕಾರಣ ನನಗೆ ಗೊತ್ತಿಲ್ಲ. ಅಂದರೆ ಈ ಥರ ಸುಮಾರು ಜನದ ಆ ಥರ ಆಗಿದೆ. ಮತ್ತು ಮೈಸೂರಲ್ಲಿ ಸಾವಿರದ ಆರುನೂರು ಜನಕ್ಕೆ ಮಾತ್ರ, ಸಾವಿರದ ಇನ್ನೂರು ಜನಕ್ಕೆ ಮಾತ್ರ, ಸಾವಿರದ ಏಳ್ನೂರು ಜನಕ್ಕೆ ಮತದಾನದ ಇದು ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಎರಡು ಸಾವಿರ ಜನಕ್ಕೆ, ಎರಡು ಸಾವಿರ ಚಿಲ್ಲರೆ ಅವ್ರಿಗೆ ಮಾತ್ರ, ಸಾವಿರದ ಎಂಟುನೂರು ಜನಕ್ಕೆ ಮಾತ್ರ ಮತದಾನ ಹಕ್ಕಿದೆ. ಹುಬ್ಳಿಲಿ ಬರೀ ನಾನು ಕೇವಲ ನಾನ್ನೂರು ಚಿಲ್ಲರೆ. ಅಂದರೆ ಮೈಸೂರಲ್ಲಿ ಇಷ್ಟೊಂದು ಜನ ಇದ್ದು, ಮೈಸೂರಲ್ಲಿ ಹತ್ರ ತುಂಬ ಜಿ ಬಿ ನಡೆದಿರೋದು ಮೈಸೂರು ಕೇಂದ್ರ ಕಚೇರಿಯಲ್ಲೇ ನಡೆದಿರೋದು. ಸೊ ಈಗ ಇರುವಾಗ ಬೆಂಗಳೂರಲ್ಲಿ ಅವ್ರು ಎಷ್ಟು ಜನ ಬಂದು ಇಲ್ಲಿ ಅಟೆಂಡ್ ಮಾಡೋಕ್ಕಾಗುತ್ತೆ? ಅಂದರೆ ಇದರಲ್ಲಿ ಗೊತ್ತಾಗುತ್ತೆ ಏನೋ ಅವ್ಯವಹಾರ ನಡೆದಿದೆ ಅಂತ. ಮತದಾನದಲ್ಲಿ ಮತದಾನದ ಪಟ್ಟಿ ತಯಾರಿಸ್ಬೇಕಾದ್ರೆ ತುಂಬ ಅವ್ಯವಹಾರ ನಡೆದಿದೆ ಅಂತ ಗೊತ್ತಾಗ್ತಾಯಿದೆ. ಸೊ ಅದರಿಂದ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ, ಚುನಾವಣಾ ದಿನಾಂಕವನ್ನು ಸಹ ಮುಂದೂಡಿ ಮತ್ತು ಎಲ್ಲ ಸದಸ್ಯರಿಗೂ ಮತದಾನಕ್ಕನ್ನು ಕೊಡಿಸೋದಕ್ಕೆ ಪ್ರಯತ್ನ ಪಡಬೇಕು ನಮ್ಮ ಆಡಳಿತ ಮಂಡಳಿ. ಈ ಈ ವಿಷಯದಲ್ಲಿ ಇಷ್ಟು ಗೊಂದಲ ಕಾರಣ ಎರಡೂ ಚುನಾವಣಾ ಪ್ರಾಧಿಕಾರ, ಸಹಕಾರ ಚುನಾವಣಾ.